ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದಲ್ಲಿ ಮಾಡುವಂಥ ಪೂಜೆಯ ಮಹತ್ವದ ಬಗ್ಗೆ ಹಾಗೆ ವಿಧಾನ ಮತ್ತು ಮಂತ್ರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಹರಿ ಮತ್ತು ಹರ ಇಬ್ಬರನ್ನು ಪೂಜಿಸಲಾಗುತ್ತದೆ. ಹರಿ ಎಂದರೆ ವಿಷ್ಣು, ಹರ ಎಂದರೆ ಶಿವ. ಇಬ್ಬರಿಗೂ ಅಷ್ಟೇ ಪ್ರಾಮುಖ್ಯತೆ ಇದೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಹರಿಹರರನ್ನು ಪೂಜಿಸುವುದರಿಂದ ಕಾರ್ತಿಕ ಮಾಸವನ್ನು ಶ್ರೇಷ್ಠ ಮಾಸ ಅಂತ ಕರೆಯಲಾಗುತ್ತದೆ. ನಮ್ಮ ಇಷ್ಟಾರ್ಥಗಳೆಲ್ಲ ಈಡೇರಬೇಕು ಅಂತಾದರೆ ಕಾರ್ತಿಕ ಮಾಸದಲ್ಲಿ ಹರಿಹರರನ್ನು ತಪ್ಪದೆ ಪೂಜಿಸಬೇಕು. ಇವಾಗ ನಾಳೆ ಕಾರ್ತಿಕ ಸೋಮವಾರ ಇದೆ. ಕಾರ್ತಿಕ ಸೋಮವಾರ ಅಂದರೆ ಶಿವನ ಪೂಜೆ ಮಹತ್ವದ ದಿನವಾಗಿದೆ. ಕಾರ್ತಿಕ ಸೋಮವಾರದ ಶಿವನ ಪೂಜೆ ವಿಧಾನ, ಮಹತ್ವ ಮತ್ತು ಮಂತ್ರಗಳನ್ನು ಡೀಟೇಲ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶ್ರಾವಣ ಮಾಸದ ಶಿವಪೂಜೆಯಷ್ಟೇ ಕಾರ್ತಿಕ ಮಾಸದ ಶಿವಪೂಜೆಯು ಹೆಚ್ಚು ಮಾನ್ಯತೆಯನ್ನು ಪಡೆದುಕೊಂಡಿದೆ. ಕಾರ್ತಿಕ ಸೋಮವಾರದಂದು ಎಲ್ಲ ಶಿವಭಕ್ತರು ಉಪವಾಸ ವ್ರತದೊಂದಿಗೆ ವಿಧಿವಿಧಾನಗಳಂತೆ ಪೂಜೆಯನ್ನು ಮಾಡುತ್ತಾರೆ. ಕಾರ್ತಿಕ ಸೋಮವಾರದಂದು ಶಿವಪೂಜೆ ಮಾಡುವುದು ಹೇಗೆ? ಕಾರ್ತಿಕ ಸೋಮವಾರ ಶಿವಪೂಜೆ ಮಾಡುವುದರ ಮಹತ್ವ, ಪ್ರಯೋಜನ ಮತ್ತು ಮಂತ್ರಗಳ ಬಗ್ಗೆ ಹೇಳೋಣ. ಹಿಂದೂ ಧರ್ಮದಲ್ಲಿ ಸೋಮವಾರವನ್ನು ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಶಾಸ್ತ್ರಗಳ ಪ್ರಕಾರ ಈ ದಿನವು ಶಿವನಿಗೆ ಬಹಳ ಪ್ರಿಯವಾದ ದಿನವಾಗಿದೆ. ಈ ದಿನದಂದು ಬಾಬಾ ಭೋಲೆನಾಥರನ್ನು ಪೂಜಿಸುವುದರಿಂದ ಮತ್ತು ಪ್ರಾಮಾಣಿಕ ಹೃದಯದಿಂದ ಅವರನ್ನು ಸ್ಮರಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳು ಶೀಘ್ರದಲ್ಲೇ ದೂರವಾಗುತ್ತವೆ ಎಂದು ನಂಬಲಾಗಿದೆ. ಇದರೊಂದಿಗೆ ಅವರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. ಕಾರ್ತಿಕ ಸೋಮವಾರದಂದು ಶಿವಪೂಜೆ ಮಾಡುವುದು ಹೇಗೆ? ಕಾರ್ತಿಕ ಸೋಮವಾರ ಶಿವಪೂಜೆಯ ಮಹತ್ವವೇನು ಅಂತ ನೋಡೋಣ. ಶಿವಪೂಜೆ ಮಾಡುವ ವಿಧಾನವನ್ನು ನೋಡೋದಾದರೆ, ಕಾರ್ತಿಕ ಮಾಸದ ಸೋಮವಾರದಂದು ಶಿವನನ್ನು ವ್ರತ ಮಾಡಿ ಪೂಜಿಸುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ. ಈ ದಿನದಂದು ಭೋಲೆನಾಥನನ್ನು ಪೂಜಿಸುವುದರಿಂದ ಅಪಾರ ಸಂಪತ್ತು ಬರುತ್ತದೆ ಎಂದು ಹೇಳಲಾಗುತ್ತದೆ. ಕಾರ್ತಿಕ ಮಾಸದ ಸೋಮವಾರದಂದು ನೀವು ಶಿವನನ್ನು ಮೆಚ್ಚಿಸಲು ಬಯಸಿದರೆ ಭೋಲೆನಾಥನನ್ನು ಪೂಜಿಸಬೇಕು. ಕಾರ್ತಿಕದಲ್ಲಿ ಶಿವಪೂಜೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸುವುದು ಅಪಾರ ಶಕ್ತಿಯನ್ನು ನೀಡುವುದಲ್ಲದೆ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಸೋಮವಾರದ ಉಪವಾಸಕ್ಕೆ ತುಂಬಾನೇ ಮಹತ್ವವಿದೆ. ಇನ್ನು ಶಿವನನ್ನು ಆಚರಿಸಲು ಒಂದು ಮಂಗಳಕರ ಸಂದರ್ಭ ಎಂದು ಹೇಳಲಾಗುತ್ತದೆ. ಕಾರ್ತಿಕ ಸೋಮವಾರದ ಪೂಜೆಯ ಪ್ರಯೋಜನ ಏನಪ್ಪಾ ಅಂತ ನೋಡೋದಾದರೆ, ಕಾರ್ತಿಕ ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸುವುದರಿಂದ ದೈಹಿಕ ಕಾಯಿಲೆಗಳು, ಕೌಟುಂಬಿಕ ಕಲಹಗಳು, ಹಣದ ಒತ್ತಡಗಳು ದೂರವಾಗುತ್ತವೆ ಎಂದು ನಂಬಲಾಗುತ್ತದೆ. ಇದಲ್ಲದೆ ಮದುವೆಯಾಗದ ಹೆಣ್ಣು ಮಕ್ಕಳು ಈ ದಿನ ಶಿವನನ್ನು ಪೂಜಿಸುವುದರಿಂದ ಶಿವನಂತಹ ವರ ಸಿಗುತ್ತಾನೆ ಮತ್ತು ಮದುವೆಗೆ ಯಾವುದೇ ರೀತಿಯ ಅಡೆತಡೆಗಳು ಇರುವುದಿಲ್ಲ ಎನ್ನುವ ನಂಬಿಕೆ ಇದೆ. ಕಾರ್ತಿಕ ಸೋಮವಾರದ ಹಿನ್ನೆಲೆ ಏನಂತ ನೋಡೋದಾದರೆ, ದಂತಕಥೆಯ ಪ್ರಕಾರ ಚಂದ್ರದೇವನು ರಾಜ ದಕ್ಷನಿಂದ ಶಾಪಗ್ರಸ್ತನಾಗಿದ್ದನು.
ಏಕೆಂದರೆ ಅವನು ತನ್ನ ಇಪ್ಪತ್ತೇಳು ಹೆಂಡತಿಯರನ್ನ ಸಮಾನವಾಗಿ ಪರಿಗಣಿಸಲಿಲ್ಲ. ಒಂದು ಹೆಂಡತಿಗೆ ಪ್ರೀತಿ, ಇನ್ನೊಂದು ಹೆಂಡತಿಗೆ ಮಾತ್ಸರ್ಯವನ್ನು ತೋರಿಸುತ್ತಿದ್ದನು. ಇದರಿಂದ ಕೋಪಗೊಂಡ ದಕ್ಷ ಮಹಾರಾಜನು ಚಂದ್ರನಿಗೆ ಕ್ಷೀಣಿಸುವ ಮತ್ತು ಕಳೆಗುಂದುವ ಶಾಪವನ್ನಿತ್ತನು. ದಕ್ಷನ ಶಾಪದಿಂದಾಗಿ ದಿನ ಕಳೆದಂತೆ ಚಂದ್ರನ ಶಕ್ತಿಗಳು ಮತ್ತು ಹೊಳಪು ಮುಸುಕಾಗಲು ಪ್ರಾರಂಭಿಸಿತು. ಅವನು ಕ್ಷೀಣಿಸುವ ಕೊನೆಯ ಹಂತದಲ್ಲಿದ್ದಾಗ ತನ್ನನ್ನು ರಕ್ಷಿಸುವಂತೆ ಶಿವನನ್ನು ತೀವ್ರವಾಗಿ ಪ್ರಾರ್ಥಿಸಿದನು. ಅವನ ಪ್ರಾರ್ಥನೆಯಿಂದ ಸಂತಸಗೊಂಡ ಶಿವನು ಅವನನ್ನು ಶಾಪದಿಂದ ಮುಕ್ತಗೊಳಿಸಿ ಅರ್ಧ ಚಂದ್ರಾಕೃತಿಯಂತೆ ಅವನ ತಲೆಯ ಮೇಲೆ ಇಟ್ಟನು. ಅಂದಿನಿಂದ ಚಂದ್ರನ ಶಿವನನ್ನು ಚಂದ್ರಮೌಳೇಶ್ವರ ಅಥವಾ ಸೋಮೇಶ್ವರ ಎಂದು ಕರೆಯುತ್ತಾರೆ. ಕಾರ್ತಿಕ ತಿಂಗಳ ಸೋಮವಾರದಂದು ಶಿವನು ಚಂದ್ರನಿಗೆ ಈ ವರವನ್ನು ಆಶೀರ್ವದಿಸಿದ್ದಾನೆ ಎನ್ನುವ ನಂಬಿಕೆ ಇದೆ. ಆದ್ದರಿಂದ ಕಾರ್ತಿಕ ತಿಂಗಳ ಸೋಮವಾರಗಳು ಶಿವನನ್ನು ಆರಾಧಿಸುವ ಮತ್ತು ಆಶೀರ್ವಾದ ಪಡೆಯಲು ಸೂಕ್ತವಾಗಿದೆ. ಸೋಮವಾರದ ಪೂಜೆಯ ವಿಧಾನ ನೋಡೋದಾದ್ರೆ, ಕಾರ್ತಿಕ ಸೋಮವಾರದಂದು ಸ್ನಾನ ಮಾಡಿದ ನಂತರ ಯಾವುದೇ ಶಿವ ದೇವಾಲಯಕ್ಕೆ ಹೋಗಿ ಮತ್ತು ಅಲ್ಲಿರುವ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕವನ್ನ ಮಾಡಿ ಬರಬೇಕು. ಇದರ ನಂತರ ಶ್ರೀಗಂಧ, ಅಕ್ಕಿ, ವೀಳ್ಯದೆಲೆ, ಬಿಲ್ವಪತ್ರೆ ಮತ್ತು ದಾತುರವನ್ನು ಅರ್ಪಿಸಬೇಕು. ನಂತರ ಶಿವನಿಗೆ ಆರತಿಯನ್ನ ಮಾಡಿ ಓಂ ನಮಃ ಶಿವಾಯ ಮಂತ್ರವನ್ನ ಪಠಿಸಬೇಕು. ಕಾರ್ತಿಕ ಸೋಮವಾರದ ವೃತಾಚರಣೆಗಳು ಯಾವುವು ಅಂತ ನೋಡೋದಾದ್ರೆ, ಹೆಚ್ಚಿನ ಶಿವಭಕ್ತರು ಕಾರ್ತಿಕ ಸೋಮವಾರದ ವೃತವನ್ನು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಕಾರ್ತಿಕ ಮಾಸದ ಎಲ್ಲಾ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. ಕಾರ್ತಿಕ ಸೋಮವಾರದಂದು ಮುಂಜಾನೆಯಿಂದ ಉಪವಾಸ ವ್ರತವನ್ನು ಆಚರಿಸಿ ರಾತ್ರಿ ಚಂದ್ರನನ್ನು ನೋಡುವ ಮೂಲಕ ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ದಿನವಿಡೀ ಭಕ್ತರು ಶಿವಮಂತ್ರಗಳನ್ನು, ಪಂಚಾಕ್ಷರಿ ಮಂತ್ರ ಮತ್ತು ಶಿವನನ್ನು ಸ್ತುತಿಸುವ ಇತರ ಪ್ರಾರ್ಥನೆಗಳನ್ನು ಪಠಿಸುತ್ತಾರೆ. ಬೇಯಿಸಿದ ಅಕ್ಕಿ ಮತ್ತು ಹೂಗಳನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಸೋಮವಾರದ ಈ ಕಠಿಣ ಆರಾಧನೆಯು ನಮ್ಮೆಲ್ಲ ಆಸೆಗಳನ್ನು ಈಡೇರಿಸುತ್ತವೆ ಎನ್ನುವ ನಂಬಿಕೆ ಇದೆ. ಕಾರ್ತಿಕ ಸೋಮವಾರದಂದು ಬಿಲ್ವ ಎಲೆಗಳೊಂದಿಗೆ ಅರ್ಚನೆಯನ್ನು ಮಾಡುವುದರಿಂದ ಮಾನಸಿಕ ಶಕ್ತಿ ಮತ್ತು ಸ್ಪಷ್ಟತೆಯನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ಈ ತಿಂಗಳಲ್ಲಿ ಶಿವನು ಉಗ್ರ ಬೆಂಕಿಯ ರೂಪದಲ್ಲಿ ಕಾಣಿಸಿಕೊಂಡಿದ್ದರಿಂದ ಅವನನ್ನು ತಣ್ಣಗಾಗಿಸಲು ಮತ್ತು ಅವನ ಹೇರಳವಾದ ಆಶೀರ್ವಾದಗಳನ್ನು ಪಡೆಯಲು ಶಂಖ ಅಭಿಷೇಕವನ್ನು ಎಲ್ಲ ಶಿವನ ದೇವಾಲಯಗಳಲ್ಲೂ ಮಾಡಲಾಗುತ್ತದೆ. ಈ ತಪ್ಪನ್ನು ಎಂದಿಗೂ ಮಾಡಬೇಡಿ. ಶಿವನನ್ನು ಪೂಜಿಸುವಾಗ ತಾಜಾ ಹಾಲನ್ನು ಮಾತ್ರ ಬಳಸಿ ಎಂಬುದನ್ನು ನೆನಪಿನಲ್ಲಿಡಿ. ಇದರ ಹೊರತಾಗಿ ಶಿವನಿಗೆ ಅರಿಶಿನವನ್ನು ಅರ್ಪಿಸಬೇಡಿ. ಅಲ್ಲದೆ ಸುಳ್ಳು ಹೇಳುವುದನ್ನು ತಪ್ಪಿಸಿ. ಇವುಗಳಲ್ಲಿ ಯಾವುದೇ ಒಂದು ತಪ್ಪನ್ನು ಮಾಡಿದರೂ ಪೂಜೆಯ ಫಲ ಸಿಗೋದಿಲ್ಲ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಸೋಮವಾರ, ಕಾರ್ತಿಕ ಸೋಮವಾರದ ದಿವಸ ಶಿವನಿಗೆ ಮಾಡಬೇಕಾದಂಥ ಪೂಜೆ ವಿಧಾನ, ಮಹತ್ವ ಮತ್ತು ಏನು ತಪ್ಪು ಮಾಡಬಾರ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು.